ಆಮೇಲೆ DL ಇರಲ್ಲ. DL ಅವರು ಇರೋದೇ ಇಲ್ಲ, ಅವ್ರು ನೋಡ್ಬೇಕು ಮೇಡಮ್ ರಾತ್ರಿ ಟೈಮಲ್ಲಿ.
ನಾವು ಚೆಕ್ ಮಾಡ್ತೇವೆ. ಈಗ ಕಂಪ್ಲೇಂಟ್ ಇಲ್ಲದೆ ನಾನು ಯಾರಿಗೆ ಹೋಗಿ
ಇಲ್ಲ, ಈಗ ಹೆಚ್ಚಿಗೆ ಕೇಳ್ತಾ ಇದಾರೆ ಅಂತ ಯಾರೋ ದೂರ್ ಕೊಟ್ಟರೆ ನಾನು ಇದು ಮಾಡೋದು.
ಕಂಪ್ಲೇಂಟ್
ನಾವು ಅನಲೈಸ್ ಮಾಡ್ತೀವಿ, ಸರ್ಪ್ರೈಸ್ ಚೆಕ್ ಮಾಡ್ತೀವಿ.
ಸಂಘದವ್ರಿಗೆ ಕರೀರಿ ಒಂದ್ಸರಿ.
ಎಲ್ಲ ಅಲ್ಲಿ ಗೊತ್ತಾಯ್ತಲ್ಲ.
ಏನಪ್ಪಾ ತಿಪ್ಪಣ್ಣ?
ನೋಡು, ಒಂದು 10 ರೂಪಾಯಿ 20 ರೂಪಾಯಿ ಜಾಸ್ತಿ ಕೇಳ್ಬೋದು.
ಪ್ರೀಪೇಡ್ ಮಾಡಿಸ್ಬೇಕು ನೀವು.
ಪ್ರೀಪೇಡ್ ಆದ್ರೆ ಯಾರು
1.5 ಚಾರ್ಜ್ ಅಂದ್ರೆ ಎಷ್ಟು? 1.5 ಚಾರ್ಜ್ ಎಷ್ಟು? ಅಷ್ಟು ತಗೊಳ್ರಿ, ಹೆಚ್ಚಿಗೆ ಯಾಕೆ ಕೇಳ್ತೀರ?
ಅದಕ್ಕೆ ಹಂಗಂದ್ರೆ ಕಂಪ್ಲೇಂಟ್ ಮಾಡಿ.
Allegation ಬರ್ತಾ ಇದೆ, ಮುಂದೆನೆ
ಯಾರಾದ್ರೆ ಕೇಳ್ತಾ ಇರೋದಿದ್ರೆ ಆಟೋ ನಂಬರ್ ಬರ್ಕೊಂಡು ಅವ್ರ ದುಡ್ಡು ತಗೊಂಡ್ ಬಂದು ಕೊಟ್ರೆ ಖಂಡಿತ ನೋಟಿಸ್ ಕೊಟ್ಟು ನಮ್ಮ ಕಂಪ್ಲೇಂಟ್ ಮಾಡ್ತಾರೆ.
ಫೈನು ಹಾಕೋದು.
ಬಟ್ ಆಫ್ಟರ್ ಎಷ್ಟು ಗಂಟೆ? 11 ಗಂಟೆನ 12 ಗಂಟೆಗೆ ಆದ್ಮೇಲೆ 1.5 ಇದೆಯಲ್ಲ?
10 ಗಂಟೆ
10 ಗಂಟೆ ನಂತರ ಬೆಳಗ್ಗೆ.
10 ಗಂಟೆ ಆದ್ಮೇಲೆ 1.5 ಇದೆ. ಪರ್ ಮೀಟರ್ ಎಷ್ಟು, ಪರ್ ಕಿಲೋಮೀಟರ್ ಎಷ್ಟು ಚಾರ್ಜ್ ಮಾಡ್ತಾರೆ? 40.
ನೀವೇ ಡಿಸೈಡ್ ಮಾಡ್ಕೊಂಡಿದ್ದು.
30 ಇದೆ ಮೇಡಮ್, 30 ಇದೆ.
ಮೇಡಮ್, ಇಲ್ಲಿ ನಿಮ್ಮ ಪೊಲೀಸ್ ಸ್ಟೇಷನ್ ಇಂದ ಇಲ್ಲಿ
ಗುರುವಾರ ಸಂಜೆ 8 ಗಂಟೆಗೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ರವರು ಹರಿಹರ ಪೊಲೀಸ್ ಠಾಣೆಗೆ ದಿಢೀರ್ ಭೇಟಿ ನೀಡಿ ಎಲ್ಲ ಸಹ ಸಿಬ್ಬಂದಿಯವರೊಂದಿಗೆ KSRTC bus ನಿಲ್ದಾಣಕ್ಕೆ ಭೇಟಿ ನೀಡಿ ಸಾರ್ವಜನಿಕರು ಕುಂದುಕೊರತೆಗಳನ್ನು ವಿಚಾರಿಸಿ ಸಾರ್ವಜನಿಕರಿಗೆ ಜೇಬುಗಳ್ಳರು ಹಾಗೂ ಸರಗಳ್ಳರು ಇವರಿಂದ ಸುರಕ್ಷಿತವಾಗಿ ಇರುವಂತೆ ಕರೆಯನ್ನು ನೀಡಿ ಹಾಗೂ ನಗರದಲ್ಲಿ ಉಂಟಾಗುತ್ತಿರುವಂತಹ ಟ್ರಾಫಿಕ್ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಹಾಗೂ ಬಸ್ ಸ್ಟ್ಯಾಂಡಿನಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಪೊಲೀಸ್ ಬೀಟಿನ ಸಿಬ್ಬಂದಿಯವರನ್ನು ಹೆಚ್ಚಿಸಿ ವ್ಯವಸ್ಥೆಯನ್ನು ನೀಡುವಂತೆ ಠಾಣಾ ಸಿಬ್ಬಂದಿಯವರಿಗೆ ತಿಳಿಸಿದರು.
ಎಲ್ಲ ನಮ್ ಕೆಲಸ, ಪೊಲೀಸರ ಕೆಲಸನೇ ಅಲ್ಲ.
ಅವರೆಲ್ಲ ಸಿಟಿ ಹೊಡಿತಾರೆ, ಅವರಿಗೆ ಬಿಲ್ ಅಂತ ಕೊಡ್ತೀವಿ. ಅವ್ರ ಮೇಲೆ ಏನು ಸಿಟಿ ಹೊಡೆದವರಿಗೆ ಊರಿನವರಿಗೆ ಅವ್ರಿಗೆ ಸ್ವಚ್ಛತೆ ಕಾಪಾಡಲಿ. ಇದು
ನೀವೆಲ್ಲಾ ಕೆಲಸ ಇಡೀ ಇಲಾಖೆ ಮಾಡೋದನ್ನೆಲ್ಲ ಪೊಲೀಸರೇ ಮಾಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀರಲ್ಲ, ಅದು ಬಹಳ
ಟ್ರಾಫಿಕ್ ಜಾಮ್
ಅನಿರೀಕ್ಷಿತವಾಗಿ ಭೇಟಿ ಕೊಟ್ಟಿರೋದು ಮೇಡಮ್ ಅವರೇ, ಏನ್ ಕೇಳ್ಬೇಕು ಏನ್ ಕೇಳಬಾರ್ದು ಅಂತ ಗೊತ್ತಾಗ್ತಾ ಇಲ್ಲ.
ಗೊತ್ತಾಯ್ತು. ನೀವು ಅಟ್ಲೀಸ್ಟ್ ಬಂದಿದ್ದಾರೆ ಪೊಲೀಸ್ ಅವರು, ಏನಂತ ಕೇಳ್ತಾ ಇದ್ದಾರೆ, ಅಟ್ಲೀಸ್ಟ್ ಸಮಸ್ಯೆಗೆ ಸ್ಪಂದಿಸ್ತಾರೆ, ಜನಸ್ನೇಹಿ ಆಗ್ಬೇಕಂತ ಇದ್ದಾರೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ಬೇಕಲ್ಲ. ಹಂಗಂತ ನಾನು ಇಷ್ಟು ವರ್ಷಗಳಲ್ಲಿ ಇರೋದನ್ನೆಲ್ಲ ಒಂದು ದಿವಸದಲ್ಲಿ ಅರ್ಧ ದಿವಸದಲ್ಲಿ ಸಮೀಕ್ಷೆ ಮಾಡ್ತೀವಿ ಅಂತ ಬಂದಿದ್ದೀವಿ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದರೆ ಖಂಡಿತ ಮಾಡ್ಬೋದು. ಬೇರೆ ಇಲಾಖೆಗೆಲ್ಲ ಸಂಬಂಧಪಟ್ಟಿದ್ದನ್ನ ನಾನು ಒಂದೇ ದಿವಸದಲ್ಲಿ ಕೋಆರ್ಡಿನೇಷನ್ ಮಾಡ್ಬೋದು. ಬಿಟ್ಟರೆ ಎಲ್ಲ ನಮ್ಮಿಂದನೇ ಆಗ್ಬೇಕು ಅನ್ನೋದನ್ನು.
ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಬಸವರಾಜ್, ಗ್ರಾಮಾಂತರ ವೃತ್ತ ನಿರೀಕ್ಷಕರು ಸತೀಶ್ ಸಗರಿ, ನಗರ ಠಾಣಾ ವೃತ್ತ ನಿರೀಕ್ಷಕರು ದೇವಾನಂದ್, ಪಿಎಸ್ಐ ವಿಜಯಕುಮಾರ್, ಎಎಸ್ಐಗಳಾದ ಮನ್ಸೂರ್ ಅಲಿ, ರಾಜಶೇಖರ್ ಮತ್ತು ಕಾನ್ಸ್ಟೇಬಲ್ಗಳಾದ ಸತೀಶ್ ನಟರಾಜ್, ದಿಲೀಪ್ ಕುಮಾರ್, ಮಂಜುನಾಥ್, ನಾಗರಾಜ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಿಮ್ಗಳ್ದು ಏನಾದ್ರೂ ಸಮಸ್ಯೆ ಇದೆಯಾ? ಇಲ್ಲೆಲ್ಲ ಬರ್ತೀರಲ್ಲ, ದಿನನಿತ್ಯ ಓಡಾಡ್ತಿರ್ತೀರಲ್ಲ.
ಇಲ್ಲಿ ಜಾಸ್ತಿ ಬರ್ತಾರೆ ಮೇಡಮ್. ದಾವಣಗೆರೆ ಡಿಸ್ಟಿಕ್ ಅಲ್ಲಿ, ಹರಿಹರದಲ್ಲಿ ಜಾಸ್ತಿ ಜನ ಜಾಸ್ತಿ ಬರೋದು. CCTV
ಈಗ ಹೇಳಿ, 5 ಹಾಕ್ಸಿದೀವಿ. 3 ತಿಂಗಳಿರುವಂತ ಸ್ಟೋರೇಜ್ ಇರುವಂತದ್ನ 5ನ್ನ ಹಾಕಿದ್ದಾರೆ. ಅದನ್ನು ನಾನು DC ಅವ್ರಿಗೆ ಹೇಳ್ತಾ ಇದ್ದೆ. ಮೊನ್ನೆ DC ಅವ್ರು ಮೀಟಿಂಗ್ ಮಾಡಿದಾಗ್ಲೂ ಕೂಡ ನಾವು ಹೇಳಿದೀವಿ, KSRTC DC ಅವ್ರಿಗೆ ಕೂಡ ಇನ್ನೂ ಜಾಸ್ತಿ ಬೇಕಾಗ್ತದೆ ಅಂತ ಹೇಳಿದೀವಿ. ಈ ಹಿಂದೆ ನಿಮ್ಗೆ ಗೊತ್ತಿದ್ದಂಗೆ ಇಲ್ಲಿ ಸ್ವಲ್ಪ ಕಳ್ಳತನ ಪ್ರಕರಣಗಳು ಎಲ್ಲ ಜಾಸ್ತಿ ರಿಪೋರ್ಟ್ ಆಗ್ತಾ ಇದ್ರು. ಈಗ ನಮ್ಮ ಇನ್ಸ್ಪೆಕ್ಟರು, DSP ಅವರು ಪರ್ಮನೆಂಟ್ ಆಗಿ ಇಲ್ಲಿ ಆಲ್ಮೋಸ್ಟ್ 24x7 ಅವ್ರಿಗೆ ನಾವು ಡೆಪ್ಯೂಟ್ ಮಾಡಿರ್ತೀವಿ 1 or 2 ಮೆನ್ಗೆ. ಅದರಿಂದ ನಮಗೆ ಈಗ ರೀಸೆಂಟ್ ಆಗಿ ತಿಳಿದು ಬಂದಿದ್ದು ಏನಂತ ಹೇಳಿದ್ರೆ, ಆ ಥರ ಪ್ರಕರಣಗಳು ಸ್ವಲ್ಪ ಕಡಿಮೆ, ಆಲ್ಮೋಸ್ಟ್ ಕಡಿಮೆ ಆಗಿದೆ. ಇನ್ ಕೇಸ್ ನಿಮ್ಗೆ ಬೇರೆ ತರದ ಏನಾದ್ರೂ ಇಶ್ಯೂಸ್ ಇದ್ರೆ, ಬೇರೆ ತರದ ಸಮಸ್ಯೆಗಳಿದ್ರೆ, ನಮ್ಮ ಪೊಲೀಸ್ ಕಡೆಯಿಂದ ಅಟೆಂಡ್ ಮಾಡಬೇಕಾಗಿರೋದು ಇದೆ ಅಂತ ಹೇಳಿದ್ರೆ ದಯವಿಟ್ಟು ನೀವು ನಮ್ಮ ಗಮನಕ್ಕೆ ತರ್ಬೋದು.
ಬೇರೆ ತರ ಯಾವ್ದು ಕಂಡು ಬಂದಿಲ್ಲ ಮೇಡಮ್. ಇಲ್ಲಿ ಓಡಾಡ್ತೀವಲ್ಲ ರೆಗ್ಯುಲರ್ ಆಗಿ,
ಈವ್ ಟೀಸಿಂಗ್ ಇರ್ಬೋದು, ಹೆಣ್ಮಕ್ಳಿಗೆ ಬಂದು ಯಾರಾದ್ರೂ
ರೋಡ್ ಒಂದು ಭಾರಿ ಟ್ರಾಫಿಕ್. ರಿಲಯನ್ಸ್ ಮಾರ್ಕೆಟ್ನವರು ಆಟೋ, ಬೈಕು, ಬಸ್ ಹೋಗಕ್ಕಾಗಲ್ಲ, ಹಂಗ್ ನಿಂತಿರ್ತಾರ
ಸ್ವಲ್ಪ ಏನ್ ಮಾಡ್ಬೋದು?
ರೋಡಲ್ಲಿ ನೋಡಿ.
ಅದನ್ನ ನಾವು
ಅಂದ್ರೆ ಪಾರ್ಕಿಂಗ್ ಏನೂ ಇಲ್ಲ ಮೇಡಮ್.
ಪಾರ್ಕಿಂಗ್ ಏನಿಲ್ಲ, ಎಲ್ಲ ರೋಡ್ಗೆ ತರಿ ಹೋಗ್ಬಿಡ್ತಾರ.
ನೋಟಿಫೈ ಮಾಡಿಲ್ಲ ಪಾರ್ಕಿಂಗ್. ಪಾರ್ಕಿಂಗ್ ಮಾಡಬೇಕು.
ಬಟ್ ಇರೋ ಎಕ್ಸಿಸ್ಟಿಂಗ್ ಅಲ್ಲಿ ಏನ್ ಸೊಲ್ಯೂಷನ್ ಮಾಡ್ಬೋದು ಸ್ವಲ್ಪ ನೋಡಿ. ಅದನ್ನ ಎಕ್ಸಿಟ್ ಅಲ್ಲಿ ಪಾರ್ಕಿಂಗ್ ಕೊಡದೇ ಇರುವಂತದ್ದು, ಸ್ವಲ್ಪ ದೂರದಿಂದನೇ ಮಾಡುವಂತದ್ದು, ನೋ ಪಾರ್ಕಿಂಗ್ ನೋಟಿಫಿಕೇಶನ್ ಮಾಡಿಸಿ ಅದು ರಿಮೂವ್ ಮಾಡಿಸುವಂತದ್ದು, ಅದನ್ನೇನಾದ್ರೂ ಮಾಡ್ಬೋದು.
ಶೋಭಾ ಟಾಕೀಸ್ ರೋಡ್ ಒಂದು ಹಂಗೇನಮ್ಮ?
ರಿಲಯನ್ಸ್ ಇಂದ ಇದೆಯಲ್ಲ ಮೇಡಮ್, ತುಂಬಾ ನ್ಯೂಸೆನ್ಸ್ ಆಗ್ತಾ ಇದೆ.
ಅದನ್ನೇ ಹೇಳ್ತಾ ಇದ್ದಾರೆ ರಿಲಯನ್ಸ್.
ಅದಕ್ಕೆ ಏನಾದ್ರು ಒಂದು ಆಗ್ಲೇಬೇಕಾಗ್ತದೆ.
ಶಾಲಾ ವಲಯಗಳ ಬಗ್ಗೆ, ಶಾಲಾ ವಲಯದ ಬಗ್ಗೆ ನೀವು ಒಂದ್ಸತಿ ಮೀಟಿಂಗ್ ಮಾಡೋಗಿದ್ರಿ, ಬಟ್ ಅದ್ರ ಯಾವ್ದು ಪ್ರೋಸೆಸ್ ಆಗಲಿಲ್ಲ.
ಶಾಲಾ ವಲಯದ ರಿಲೇಟೆಡ್ ಯಾವ್ದ್ರ ಬಗ್ಗೆ ಹೇಳ್ತಿದ್ದೀರಾ?
ಏನು ಹರಪಳ್ಳಿ ರೋಡು, ಆಮೇಲೆ ಶಿವಮೊಗ್ಗ ರೋಡು.
ಇವಾಗ ಟ್ರಾಫಿಕ್ ಇಂದ ನಮ್ಮನ್ನು ಡಿಪ್ಲಾಯ್ಮೆಂಟ್ ಮಾಡ್ತಾ ಇದ್ದಾರಲ್ಲ.
ಬಟ್ ಅದು ಮಾಡಿದ್ರು ಮೇಡಮ್ ಅವರೇ, ಒಂದ್ಸತಿ ಮೀಟಿಂಗ್ ಮಾಡಿ ಅದನ್ನೆಲ್ಲ ವಿಡಿಯೋ ಕಾನ್ಫರೆನ್ಸ್ ಎಲ್ಲ ಮಾಡಿ, ಬಟ್ ಅದು ಮೂವ್ಮೆಂಟ್ಸ್ ಆಗಲಿಲ್ಲ.
ಎಲೆಕ್ಷನ್ ಟೈಮಲ್ಲಿ
ಹೊರ ಬರುವಂಥ ವ್ಯವಸ್ಥೆ ಆಗಿತ್ತು. ಇತ್ತೀಚೆಗೆ ಅದು ಮರೀಚಿಕೆ ಆಗಿದೆ.
ಇಲ್ಲ, ಹಂಗೆ ಅಂತ ಹೇಳ್ಬೇಡಿ. ಕಂಪಲ್ಸರಿ 100. ನೀವು ಸ್ಪೆಸಿಫಿಕ್ ಆಗಿ ಮೊನ್ನೆ ಜಗಳೂರಲ್ಲಿ ಮಾಡಿದ್ದೇವೆ. ಮತ್ತೆ ಇಲಾಖೆಯಿಂದನೇ ಎಲ್ಲರಿಗೂ ಹೆಲ್ಮೆಟ್ ಕೊಡ್ಬೇಕಂತ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಪ್ರತಿಯೊಬ್ಬ ನಾಗರಿಕರಿಗೆ ಏನು ಅನ್ವಯ ಆಗ್ತದೆ, ನನ್ನ ಪ್ರತಿಯೊಬ್ಬ ಸಿಬ್ಬಂದಿ, ಆಫೀಸರ್, SP ಎಲ್ಲರೂ ಕೂಡ ಅದನ್ನ ಫಾಲೋ ಮಾಡ್ಬೇಕಾಗ್ತದೆ ಕಾನೂನನ್ನ. ಆ ಥರ ನಾವು ಇತ್ತೀಚೆಗೆ ಯಾರದೇ ಆ ಥರ ಕಂಡು ಬಂದ್ರೆ ಕೂಡ ಅವ್ರಿಗೂ ಫೈನ್ ಹಾಕ್ತಾ ಇದೆ. ನಾವು ಅವೇರ್ನೆಸ್ ಕೂಡ ಮೂಡಿಸಿದ್ವಿ. ನಿಮ್ಗೆ ಆ ಥರ ಸ್ಪೆಸಿಫಿಕ್ ಆಗಿ ಯಾರ್ದಾದ್ರು ಜನರಲ್ ಆಗಿ ಕಂಪ್ಲೇಂಟ್ ಮಾಡಬಾರ್ದು.
ಮೇಡಮ್ ಅವರೇ, ನಾನು ಹೇಳ್ತಾ ಇರೋದು ಹೆಂಗಪ್ಪ ಅಂತಂದ್ರೆ, ಫಸ್ಟ್ ನಿಮ್ಮ ಇಲಾಖೆಯಲ್ಲಿ ಸಿಬ್ಬಂದಿಗಳೇ ಹೆಲ್ಮೆಟ್ ಧರಿಸ್ಬೇಕಂತ ಅವರಿಗೆ ಹೆಲ್ಮೆಟ್ ಕೊಟ್ಟಂತ ವ್ಯವಸ್ಥೆ ಆಗಿತ್ತು ಪ್ರೋಗ್ರಾಮ್ ಮಾಡಿ.
ಗೊತ್ತಾಯ್ತು, ಅದನ್ನೇ ನಾನು ಹೇಳಿದೆ. ನಿಮ್ಗೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ. ನಮ್ಮಿಂದನೇ ಯಾವಾಗ್ಲೂ ಕೊಡ್ಬೇಕಂತ ಅದು ಆಗಲ್ಲ. ವ್ಯವಸ್ಥೆಯಲ್ಲಿ ನಮ್ಮೆಲ್ರಿಗೂ ಕೂಡ ಕಾನೂನಲ್ಲಿ ಅನ್ವಯ ಇದೆ, ಎಲ್ಲರೂ ಫಾಲೋ ಮಾಡ್ಬೇಕಂದ್ರೆ rules are rules for all. So ನಮ್ಮ ಸಿಬ್ಬಂದಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಇದನ್ನ 100% ಫಾಲೋ ಮಾಡ್ಬೇಕಂತ ನಾವು ನಿರ್ದೇಶನ ಕೊಟ್ಟಿದ್ದೇವೆ. ಇನ್ ಕೇಸ್ ಮಾಡದೇ ಇದ್ರೆ ಅವ್ರಿಗೆ IMB violations ಆದ್ರೆ ಫೈನ್ಸ್ ಕೂಡ ಹಾಕ್ತಾ ಇದ್ದೇವೆ. ಹಾಗಾಗಿ ಈ ಜನರಲ್ ಅಲಿಗೇಷನ್ಸ್ ಮಾಡೋದ್ರಿಂದ ಇಂಥವ್ರು ಪರ್ಟಿಕ್ಯುಲರ್ ಆಗಿ ತಮಗೆ ಫೋಟೋಸ್ ಕಂಡು ಬಂದ್ರೆ, ನಮ್ ಗಮನಕ್ಕೆ ತಂದ್ರೆ ಅವ್ರ ಮೇಲೂ ಕೂಡ ನಾವು ನಿರ್ದಾಕ್ಷಿಣ್ಯವಾಗಿ IMBದಲ್ಲೇ ಡಿಸಿಪ್ಲಿನರಿ ಆಕ್ಷನ್ ಕೂಡ ತಗೊಳ್ಳಿಕ್ಕೆ.
ಮೇಡಮ್, ಈ ರಸ್ತೆ ಕಾರ್ನರ್ ಅಲ್ಲಿ ಪ್ರೈವೇಟ್ ಬಸ್ನವರು ಆ ಕಾರ್ನರ್ ಏನು ರೈಟ್ ಡೈವರ್ಷನ್ ತಗೊಳ್ಬೇಕಲ್ಲ, ಆ ಕಾರ್ನರ್ಗೆ ಬಂದು ನಿಂತಿರ್ತಾರೆ ಮೇಡಮ್. ಲೆಫ್ಟ್ ಇಂದ ಬರ್ತಕ್ಕಂಥ ಗಾಡಿಗಳು ಯಾವುದು ವಿಸಿಬಲ್ ಆಗಲ್ಲ. ಇವನ್ ಏನಾದ್ರೂ ನಾವು ಹಿಂಗ್ ಮೂವ್ಮೆಂಟ್ ಮಾಡಿದ್ರೆ ಆ ಗಾಡಿ ಬಂದು ಡಿಕ್ಕಿನ ಹೊಡಿಬೇಕು ಮೇಡಮ್. ಆಮೇಲೆ ಇತ್ತೀಚೆಗೆ ಮೇಡಮ್ ದಾವಣಗೆರೆ ಆಟೋಗಳು, ದಾವಣಗೆರೆಯವ್ರ ಆಟೋಗಳು ಇಲ್ಲಿ ದಾವಣಗೆರೆ ಹರಿಹರ ಇದು ನೋಡಿತಿದ್ದಾರೆ. ಸೊ ಅವ್ರುಗಳನ್ನು ರೋಡನ್ನ ಅಕ್ವೈರ್ ಮಾಡ್ಕೊಂಡು ಒಟ್ಟು ಗಾಡಿ ರೈಟ್ಗೆ ಹೋಗಲ್ಲ, ಲೆಫ್ಟ್ಗೆ ಹೋಗಲ್ಲ.
ವರದಿ ಎಲ್ ತಿಪ್ಪೇಶ್, ಹರಿಹರ.